ಹಾಯ್ ಗಾಯ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಯಾಕೆ ಮಲ್ಕೊಂಡು ವಿಡಿಯೋ ಮಾಡ್ತಾಯಿದ್ದೀನಿ ಅಂತ ಅನ್ನಿಸ್ತಾ ಇದೆಯಾ? ಸಿಕ್ಕಾಪಟ್ಟೆ ಕಾಲು ಫುಲ್ಲು ಸ್ವೆಲ್ಲಿಂಗ್ ಬಂದ್ಬಿಟ್ಟಿದೆ, ಎದ್ದೇಳೋಕ್ಕೂ ಆಗ್ತಾಯಿಲ್ಲ. ಅದಕ್ಕೆ ಮಲ್ಕೊಂಡೇ ವಿಡಿಯೋ ತುಂಬ ದಿನ ಆಗಿತ್ತಲ್ಲ ನಿಮ್ಮೆಲ್ಲರಿಗೂ ಶೇರ್ ಮಾಡಿ, ಆದ ಕಾರಣ ಒಂದು ಅಪ್ಡೇಟ್ ಇರಲಿ ಅಂತ ವಿಡಿಯೋ ಮಾಡ್ತಾಯಿದ್ದೀನಿ. ಮತ್ತು ಯಾರೂ ತಪ್ಪು ತಿಳ್ಕೊಬೇಡಿ, ಕೊಬ್ಬು, ದುರಹಂಕಾರ ಈ ಮೆಸೇಜ್ಗಳೆಲ್ಲ ಬರುತ್ತೆ ಕಮೆಂಟ್ಸಲ್ಲಿ. ಆದ ಕಾರಣ ಮೊದಲೇ ಹೇಳ್ತಾ ಇದ್ದೀನಿ. ನನ್ನ ಕಾಲು A C L tear ಆಗಿದೆ ಮತ್ತು lateral miniscus ಆಗಿದೆ. ಅದು ಸರ್ಜರಿನೂ ಆಯಿತು ಅಂತ ನಿಮ್ಮೊಂದಿಗೆ ಅಪ್ಡೇಟ್ ಕೊಟ್ಟಿದ್ದೆ. ಅದು ಯಾವ ರೀತಿ ಆಗತ್ತೆ ಅಂತ ನಿಮ್ಮೊಂದಿಗೆ ಶೇರ್ ಮಾಡೋಣ ಅಂದ್ಕೊತಾ ಇದ್ದೀನಿ. ಬಟ್ ಹೆವಿ ಪೇಯ್ನ್ ಇದೆ. ಫಿಸಿಯೋಥೆರಪಿ ಕ್ಲಾಸಸ್ ಅಟೆಂಡ್ ಮಾಡ್ತಾ ಇರೋದಕ್ಕೆ ನನಗೆ ಹೇಗಿದೆ ಅಂದರೆ, ನನ್ನ ಕಾಲು ಯಾರಾದರೂ ಮಚ್ಚತ್ಕೊಂಡು ಕಟ್ ಮಾಡಿದ್ರೂ ಪರವಾಗಿಲ್ಲ, ಆ ಸಿಚುಯೇಷನಲ್ಲಿದೆ. ಇದಕ್ಕೆ ನೀವು ಅರ್ಥ ಮಾಡ್ಕೋತೀರಾ ಎಷ್ಟು ಪೇಯ್ನ್ಫುಲ್ ತಿಂತಾ ಇದ್ದೀನಿ ಅಂತ. ಆಪ್ರೇಷನ್ ಮಾಡಿದಾಗೂ ಇಷ್ಟೊಂದು ಪೇಯ್ನ್ ನಾನು ಅನುಭವಿಸ್ಲಿಲ್ಲ. ಫಿಸಿಯೋಥೆರಪಿ ಕ್ಲಾಸಸ್ ಅಟೆಂಡ್ ಮಾಡಿದಾಗಂತೂ ಫಸ್ಟ್ ಡೇ ಅಂತೂ ಗಾಯ ಸಿಕ್ಕಾಪಟ್ಟೆ ಪೇಯ್ನು, ಸಿಕ್ಕಾಪಟ್ಟೆ ಸ್ವೆಲ್ಲಿಂಗು, ನರಕ ಅಂದರೆ ನರಕ, ಅದು ಹಾರಿಬಲ್, ಹೇಳ್ಕೊಳಕ್ಕಾಗಲ್ಲ. ಒಂಥರ ಪಿನ್ನೆತ್ಕೊಂಡು ಚುಚ್ಚದಂಗೆ, ಒಂಥರ ಈ ಚೇಲ್ ಹಿಡ್ಕೊಂಡು ಸಕ್ ಮಾಡುತ್ತಲ್ಲ ಬ್ಲೆಡ್ನ, ಈ ಥರ ಹಿಡ್ಕೊಂಡ್ಬಿಟ್ಟು ಮುಳ್ಳಿಂದ ರಪ್ಪ ಅಂತ ಎಳೆಯುತ್ತಲ್ಲ, ಆ ಥರ ಎಳಿತಾ ಇರುತ್ತೆ ಕಾಲು. ಪ್ರತಿದಿನ ಈ ನೋವನ್ನ ಅನುಭವಿಸ್ತಾ ಇದ್ದೀನಿ. ಸಿಕ್ಕಾಪಟ್ಟೆ ನೋವಾಗತ್ತೆ, ಅಳು ಬರುತ್ತೆ, ಹೇಳ್ಕೊಳಕ್ಕೆ ಆಗಲ್ಲ. ಅಷ್ಟೊಂದು ಪೇಯ್ನ ಒಳಗಡೆ ತಿಂತಾಯಿದ್ದೀನಿ. ಸಣ್ಣ ಮಕ್ಕಳಿದ್ದಾವೆ, ನನ್ನ ಕಣ್ಣಲ್ಲಿ ಏನಾದರೂ ನೀರು ಬಂದರೆ ಆ ಮಕ್ಕಳ ಮುಖ ನೋಡಿ ಕಣ್ಣೀರು ಹಾಕ್ದಂಗೆ ಒಳಗಡೆ ಕುಗ್ಗುತ್ತಾ ಇದ್ದೀನಿ.
ಹಾಯ್ ಗೈಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಇವತ್ತು A C L injury ಅಂದರೆ ಏನು, A C L ಯಾವ ಥರ ಡ್ಯಾಮೇಜ್ ಆಗತ್ತೆ, A C L damage ಆಗಿರೋದ್ರಿಂದ ಏನೆಲ್ಲ ಫೇಸಸ್ನ ನಾವು ಅನುಭವಿಸ್ಬೇಕಾಗತ್ತೆ ಅನ್ನೋದನ್ನು ನಿಮ್ಮೊಂದಿಗೆ ಶೇರ್ ಮಾಡ್ಕೊಳ್ಬೇಕು ಅಂತ ವಿಡಿಯೋನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇನ್ನೂ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ದಿರ ನೋಡ್ತಿದ್ದೀರೋ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. S, A C L injury ಯಾವ ಥರ ಆಗುತ್ತೆ ಅಂತ ಏನು ಪರ್ಟಿಕ್ಯುಲರಾಗಿ ರೀಸನ್ಸ್ ಏನು ಇರಲ್ವಂತೆ. Because of ಅದು ಯಾವುದೇ ಥರ ಆಗಬಹುದು. ನಿಂತಿರೋ ಜಾಗದಲ್ಲಿ ಕಾಲು ಏನಾದರೂ ಟ್ವಿಸ್ಟ್ ಆದ್ರೂ A C L damage ಆಗತ್ತೆ, ಲಿಗಮೆಂಟ್ ಟೇರ್ ಆಗತ್ತೆ. ಪರ್ಟಿಕ್ಯುಲರಾಗಿ ಹೀಗೆ ಆಗತ್ತೆ ಹಾಗೆ ಆಗತ್ತೆ ಅಂತ ಹೇಳೋಕ್ಕಾಗಲ್ಲ. ಸ್ಟೆಪ್ಸಿಂದ ಬೀಳ್ತೀವಿ ಅಕಸ್ಮಾತು, ಇದ್ದಕ್ಕಿದ್ದಂಗೆ ಏನಾದರೂ ಮೇಲಿಂದ ಕೆಳಗೆ ಬಿದ್ದಾಗ, ಇಲ್ಲ ನಾವೇನಾದರೂ ಆಟ ಆಡ್ತಾ ಆಟ ಆಡ್ತಾ ಕೆಳಗೆ ಬಿದ್ದಾಗ, ಈ ಥರ ಎಲ್ಲ ಏನಾದರೂ ನಾವು ಆಟ ಆಡಬೇಕಾದ್ರೆ, ಇಲ್ಲ ಸ್ಟೆಪ್ಸ್ ಇಳಿಬೇಕಾದ್ರೆ, ಇಲ್ಲ ನಿಂತಿರೋ ಜಾಗದಲ್ಲೇ ಈ ಥರ ಇರೋ ಕಾಲು ಹಿಂಗಾದ್ರೂ ಅದು A C L ligament tear ಹಾಗೆ ಆಗತ್ತೆ.
A C L tear ಆಗಿದ ತಕ್ಷಣವೇ ನಾವು ತೋರಿಸ್ಲಿಲ್ಲ ಅಂದ್ರೇ miniscus ಆಟೋಮೆಟಿಕ್ಕಾಗಿ ನಮಗೆ ಡ್ಯಾಮೇಜ್ ಆಗಿಬಿಡುತ್ತಂತೆ ಗಾಯ್ಸ್. ನನಗೂ ಗೊತ್ತಿರಲಿಲ್ಲ. ನಾನು December thirty first early morning seven ತರ್ಟಿಗೆ ನನ್ನ ಕಾಲು ಮಹಾಬಲಿಪುರಂ ಬೀಚಲ್ಲಿ ಇದ್ದಾಗ ಟ್ವಿಸ್ಟ್ ಆಯಿತು, ಬ್ಯಾಲೆನ್ಸ್ ತಪ್ಪೋಯ್ತು. ಏನೇ ಮಾಡಿದ್ರೂ ಕಾಲು ಬಗ್ಗಲಿಲ್ಲ. ಹಿಂಗೆ ಬೆಂಡ್ ಮಾಡೋಕ್ಕೆ ಹೋಗ್ತಾ ಇದ್ದೀನಿ, ಕಾಲು ಬೆಂಡಿಂಗ್ ಬರ್ತಾಯಿಲ್ಲ, ಹೆವಿ ಪೇಯ್ನ್ ಆಗತ್ತೆ. ಕಾಲು ಏನಾಗತ್ತೆ A C L injury ಆದಾಗ ಸಿಮ್ಟಮ್ಸ್ ಎಲ್ಲ ಏನು ಬರುತ್ತೆ ಅಂತ ನೋಡೋದಾದರೆ, ಮೊಣಕಾಲಲ್ಲಿ ಸ್ವೆಲ್ಲಿಂಗ್ ಬರುತ್ತೆ, ರೆಡ್ ಕಲರ್ ಆಗಿಬಿಡುತ್ತೆ, ಕಾಲು ಫುಲ್ಲು ಬಿಸಿ ಆಗತ್ತೆ, ತುಂಬ ಜುಮಾ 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 ಅಂತ ಎಳಿತಾ ಇರುತ್ತೆ. ಇವೆಲ್ಲ ಸಿಮ್ಟಮ್ಸ್ ಆಗತ್ತೆ. ಸಡನ್ನಾಗಿ ನಮಗೆ ಕಾಲು ಸ್ವೆಲ್ಲಿಂಗ್ ಇದ್ದಾಗ ಇಲ್ಲ ಒಂದು ಹಾಸ್ಪಿಟಲ್ಗೆ ಹೋದಾಗ ಆರ್ಥೋಗೆ ತೋರಿಸಿದಾಗ ಏನು ಹೇಳ್ತಾರೆ ಅಂದರೆ ಒಂದು ಎಕ್ಸ್ರೇ ಮಾಡ್ಸೋಕ್ಕೆ ಹೇಳ್ತಾರೆ. ಎಕ್ಸ್ರೇದಲ್ಲಿ ಮೇಲ್ಗಡೆ ಮೂಳೆ ಏನಾದರೂ ಡ್ಯಾಮೇಜ್ ಆಗಿದಾಗ ಮಾತ್ರ ನಮಗೆ ಎಕ್ಸ್ರೇ ಮುಖಾಂತರ ಗೊತ್ತಾಗುತ್ತೆ. ಒಳಗಡೆ ನರ್ವ್ಸ್ ಆಗಿರ್ಬೋದು, ಮಸಲ್ಸ್ ಆಗಿರ್ಬೋದು, A C L, T C L, M C L ಇರುತ್ತಲ್ಲ, ಇವೆಲ್ಲ ಏನೇ ಡ್ಯಾಮೇಜ್ ಆಗಿದ್ರೂ ನಮಗೆ ಎಕ್ಸ್ರೇ ಮುಖಾಂತರ ಯಾವುದೇ ಕಾರಣಕ್ಕೂ ಗೊತ್ತಾಗೋದಿಲ್ಲ. ಇದೆಲ್ಲ ಹೆಂಗೆ ನಮಗೆ ಗೊತ್ತಾಗುತ್ತೆ ಅಂದರೆ, ನಮಗೆ ಹೆವಿ ಪೇಯ್ನ್ ಇರುತ್ತೆ, ಯಾವುದೇ ಪೇಯ್ನ್ ಕಿಲ್ಲರ್ ಕೊಟ್ಟರು ನಮಗೆ ಪೇಯ್ನು ಕಂಟ್ರೋಲಿಗೆ ಬರ್ತಿಲ್ಲ, ಸ್ವೆಲ್ಲಿಂಗ್ ಕಡಿಮೆ ಆಗ್ತಿಲ್ಲ, ಕಾಲೆಲ್ಲ ಫುಲ್ ರೆಡಿಶ್ ಆಗೋದು ಕಡಿಮೆ ಆಗ್ತಿಲ್ಲ, ಮೊಣಕಾಲು ಫುಲ್ ದಪ್ಪ ಆಗ್ತಾಯಿದೆ, ಕಾಲು ಫುಲ್ ಬಿಸಿ ಇದೆ ಅಂದಾಗ ನಾವೇ ಅರ್ಥ ಮಾಡಿಕೊಂಡು we are go for M R I scan. M R I scan ಮಾಡಿಸಿದಾಗ ನಮ್ಮ ಕಾಲು ಒಳಗಡೆ ಏನೆಲ್ಲ ಪಾರ್ಟ್ಸ್ ಇರ್ತಾವೋ ಆ ಪಾರ್ಟ್ಸ್ಗೆಲ್ಲ ಏನೆಲ್ಲ ಡ್ಯಾಮೇಜ್ ಆಗಿದೆ, ನಮ್ಮ ಕಾಲು ಒಳಗಡೆ ಏನು ಇಂಜೆಕ್ಟ್ ಆಗಿದೆ ಅಂದರೆ ಏನು ಇಂಜುರಿ ಆಗಿದೆ ಅನ್ನೋದೆಲ್ಲ ನಮಗೆ ಎಮ್ ಆರ್ ಐ ಮುಖಾಂತರ ಗೊತ್ತಾಗುತ್ತೆ. ಎಮ್ ಆರ್ ಐ ಸ್ಕ್ಯಾನ್ ಮಾಡಿಸಿದ್ದಾದಮೇಲೆ ರಿಪೋರ್ಟ್ಸ್ ಬರೋದು ತ್ರೀ ಡೇಸ್ ಆಗುತ್ತೆ. ಆ ತ್ರೀ ಡೇಸಲ್ಲಿ ನಮಗೆ ಒಂದ್ಸರಿ ಮೇಲ್ ಮಾಡ್ತೀವಿ ಅಂತ ಹೇಳ್ತಾರೆ. ನಂದು ಅದೇ ಥರ ಆಯಿತು. ನಾನು ಎಮ್ ಆರ್ ಐ ಸ್ಕ್ಯಾನ್ ಮಾಡಿಸಿದ್ರು ಜೂನ್ ಐದನೇ ತಾರೀಕು, ನನಗೆ ರಿಸಲ್ಟ್ ಬಂದಿದ್ದರು ಜೂನ್ ಸೆವೆಂತು ರಿಸಲ್ಟ್ ಬಂದಿದ್ದು. ಎಮ್ ಆರ್ ಐ ಸ್ಕ್ಯಾನಿಂಗಲ್ಲಿ A C L tear, ligament tear ಅಂತ ಬರುತ್ತೆ. ಆ ಲಿಗಮೆಂಟ್ ಟೇರಲ್ಲಿ grade one, grade two, grade three ಅಂತ ಬರುತ್ತೆ guys. Grade one, grade two ಆದರೆ ಆಪರೇಷನ್ ಇಲ್ದಿರನೇ ಹಂಗೆ ರಿಕವರಿ ಆಗತ್ತೆ.
ಎಸ್, ಆಪ್ರೇಷನ್ ಎಲ್ಲ ಆದಮೇಲೆ ಮನೆಯಲ್ಲಿ ನಾನು ಫಿಸಿಯೋಥೆರಪಿನ ಮಾಡ್ತಾಯಿದ್ದೀನಿ. ಎಸ್, ನೀವು ನೋಡ್ತಾ ಇದ್ದೀರಾ ಈ ಬ್ಯಾಂಡೇಜ್ ಏನೆಲ್ಲ ಹಾಕಿದಾರಲ್ಲ, ಇಲ್ಲೆಲ್ಲ ನನಗೆ ಸರ್ಜರಿ ಆಗಿದೆ. ಇನ್ನೇನು ಸ್ಟಿಚಸ್ ರಿಮೂವ್ ಮಾಡಿರಲಿಲ್ಲ, ಅದಕ್ಕೆ ಅವರೆಲ್ಲ ಒಂದ್ಸರಿ ಡ್ರೆಸ್ಸಿಂಗ್ ಮಾಡಿದ್ಮೇಲೆ ಈ ಥರನೇ ಬಿಟ್ಟಿರ್ತಾರೆ. ಎಕ್ಸಸೈಸ್ ಮಾಡಬೇಕಾದ್ರೆ ಬೆಲ್ಟ್ನ ರಿಮೂವ್ ಮಾಡಿ ನಾವು ಎಕ್ಸಸೈಸ್ನ ಮಾಡಬೇಕಾಗತ್ತೆ. ನಾವು ನೀನ ಏನು ಬ್ಯಾಲೆನ್ಸ್ ಮಾಡ್ತೀವಿ ಆ ಥರ ಅಂತ ಎಕ್ಸಸೈಸ್ನ ನನಗೆ ಹೇಳ್ಕೊಟ್ಟಿದ್ರು. ಅದನ್ನ ನಾನು ಡೇ ಬೈ ಡೇ ಫಿಸಿಯೋಥೆರಪಿಗೆ ಹೋಗೋದ್ರಿಂದ ಒನ್ ಡೇ ಕ್ಲಾಸ್ಗೆ ಹೋದರೆ ಒನ್ ಡೇ ಮನೆಯಲ್ಲೇ ಪ್ರಾಕ್ಟೀಸ್ ಮಾಡಬೇಕಾಗತ್ತೆ. ಪ್ರಾಕ್ಟೀಸ್ ಏನಾದರೂ ಬಿಟ್ವಿ ಅಂದರೆ ನಾವು ಮೊದಲಿಂದ ಮತ್ತೆ ಕ್ಲಾಸ್ನ ಶುರು ಮಾಡಬೇಕಾಗತ್ತೆ. ಆದ ಕಾರಣ ನಾವೆಷ್ಟು ಪ್ರಾಕ್ಟೀಸ್ ಮಾಡ್ತೀವೋ ಅಷ್ಟು ಬೇಗ ನಾವು ರಿಕವರ್ ಆಗ್ತೀವಿ ಅಂತ ನನಗೆ ಮೊದಲನೇ ಕ್ಲಾಸಲ್ಲೇ ಅವರೆಲ್ಲ ಎಕ್ಸ್ಪ್ಲನೇಷನ್ ಎಲ್ಲ ಕೊಟ್ಟಿದ್ದರು.
ಸೊ ಅದಕ್ಕಾಗಿ ಒನ್ ಡೇ ಮಾಡೋದು ಒನ್ ಡೇ ಬಿಡೋದು ಚೆನ್ನಾಗಿರಲ್ಲ ಅಂತ ಹೇಳಿಬಿಟ್ಟು ನಾನು ನನ್ನ ಕೈಯಲ್ಲಿ ಆದಷ್ಟು ನಾನು ಮನೆಯಲ್ಲಿ ಪ್ರಾಕ್ಟೀಸ್ ಮಾಡ್ತಾಯಿದ್ದೆ. ಇವಾಗೇನು ಕಾಲು ಲಿಫ್ಟ್ನ ಮಾಡ್ತಾಯಿದ್ದೀನಲ್ಲ, ಬಾರ್ಲ್ ದಬ್ಬಾಕ್ಕೊಂಡು ಲೆಗ್ನ ಲಿಫ್ಟ್ ಮಾಡಬೇಕಾಗತ್ತೆ. ಇದಂತೂ ಸಿಕ್ಕಾಪಟ್ಟೆ ಪೇಯ್ನ್ ಇರುತ್ತೆ ಗೈಸ್. ನಂದು ಫಸ್ಟ್ ಕ್ಲಾಸ್ಗೆ ಇಷ್ಟೇ ಬೆಂಡಾಗಿದ್ದು, ಹತ್ತು ಡಿಗ್ರಿ ಬೆಂಡಾಗಿತ್ತು. ನಾಲ್ಕನೇ ಕ್ಲಾಸಿಗೆ ಬರೋಷ್ಟರಲ್ಲಿ ಅರವತ್ತು ಡಿಗ್ರಿ ಬೆಂಡಾಗಿತ್ತು. ಇವತ್ತು ನಂದು ಏಳನೇ ಕ್ಲಾಸ್ ಆಗಿದೆ, ಏಳನೇ ಸೆವೆಂತ್ ಕ್ಲಾಸು ಫಿಸಿಯೋಥೆರಪಿ ನಂದು. ಇವತ್ತಿಗೆ ಸೆವೆಂಟಿ ತ್ರೀ ಪರ್ಸೆಂಟ್ ಬೆಂಡಿಂಗ್ ಆಗಿದೆ ಗೈಸ್. ಎಷ್ಟು ಇಂಪ್ರೂವ್ಮೆಂಟ್ ಮಾಡ್ಕೊಂಡಿದ್ದೀನಲ್ಲ. ಬಟ್ ಆದರೂ ಸರ್ರು ಇಷ್ಟರಲ್ಲೇ ಬೆಂಡಿಂಗ್ ನೈಂಟಿ ಡಿಗ್ರಿ ಬರಬೇಕು, you are too late ಅಂತ ಇವತ್ತಿನ ಕ್ಲಾಸಲ್ಲಿ ಹೇಳಿದ್ರು. ಅದ್ಯಾಕೋ ಬ್ಯಾಕ್ ಬೆಂಡಿಂಗ್ ಸಿಕ್ಕಾಪಟ್ಟೆ ಪೇಯ್ನ್ ಬಂದ್ಬಿಡ್ತಿದೆ. ಅದು ಎಷ್ಟೇ ಟ್ರ ಪ್ರಯತ್ನ ಪಡ್ತಾಯಿದ್ರೂ ಲೇಟ್ ಡಿಲೇ ಆಗಿಬಿಡ್ತಾಯಿದೆ. ನೋಡೋಣ, ನನ್ನ ಪ್ರಯತ್ನ ನಾನು ಪಡ್ತಾಯಿದ್ದೀನಿ. ಇನ್ನೂ ಒಂದು ತ್ರೀ ಕ್ಲಾಸಸ್ ಎಕ್ಸ್ಟ್ರಾ ಕೊಟ್ಟಿದ್ದಾರೆ. ಆ ತ್ರೀ ಕ್ಲಾಸಸ್ಸಲ್ಲಿ ಮೇ ಬಿ ಪಿಕಪ್ ಮಾಡ್ಕೊಂಡು ಬಿಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದೇನೋ ಬೆಂಡಿಂಗ್ ಮಾಡಬೇಕು ಅಂತ ಎಷ್ಟೇ ಪ್ರಯತ್ನ ಮಾಡ್ತಾಯಿದ್ರು ಅದು ಪೇಯ್ನ್ ಜಾಸ್ತಿ ಆಗಿಬಿಟ್ಟಾಗ ನೀ ಕೆಳಗಡೆ ಪುಷ್ ಆಗುತ್ತಲ್ವ, ಆ ನೀಯಲ್ಲಿ ಆಪ್ರೇಷನ್ ಆಗಿರೋದ್ರಿಂದ ನನಗೆ cartilage ಆಪ್ರೇಷನ್ ಬೇರೆ ಆಗಿದೆಯತ್ತೆ ಫಿಸಿಯೋಥೆರಪಿಸ್ಟ್ ಹೇಳಿದ್ರು. ಆ cartilage ಮೋಸ್ಟ್ಲಿ ನಿಮಗೆ ತುಂಬ ಪೇಯ್ನ್ ಬರ್ತಾಯಿದೆ, ಅದಕ್ಕೆ ಬೆಂಡಿಂಗ್ಗೆ ನಿಮಗೆ ತುಂಬ ಕಷ್ಟ ಆಗ್ತಾಯಿದೆ. ಬೋರ್ಲ್ ದಬ್ಬಾಕೊಂಡ್ಬಿಟ್ಟಾಗ ಏನಾಗುತ್ತೆ, ಆ ನೀ ಕೆಳಗಡೆಗೆ ಪ್ರೆಷರ್ ಹಾಕ್ತಾ ಇರುತ್ತೆ, ಅದಕ್ಕೆ ಅದು ಬೆಂಡಿಂಗ್ಗೆ ನಿಮಗೆ ಕಷ್ಟ ಆಗ್ತಾಯಿದೆ ಅಂತ ಹೇಳಿದ್ರು. ಪರವಾಗಿಲ್ಲ, ನಾನು ಟ್ರೈ ಮಾಡ್ತಾಯಿದ್ದೀನಿ. ಎಸ್, ಎಲ್ಲ ಫಿಸಿಯೋಥೆರಪಿ ಎಲ್ಲ ಆದಮೇಲೆ ಎಗೈನ್ ನಾನು ಬೆಲ್ಟ್ನ ಈ ಥರ ವೇರ್ ಮಾಡಿಕೊಂಡು, ನಮಗೆ ಕಾಲು ಯಾವಾಗ ಪೇಯ್ನ್ ಜಾಸ್ತಿ ಆಗುತ್ತೋ ಆವಾಗ ಈ ಥರ ತೈ ಗಂಟ ಕೆಳಗಡೆ ಏನಾದರೂ ಸಪೋರ್ಟ್ ತಗೊಂಡು ಕಾಲನ್ನ ಲಿಫ್ಟ್ ಮಾಡಿದಾಗ ನಮ್ಮ ಬ್ಲಡ್ ಸರ್ಕ್ಯುಲೇಷನ್ ಆದಾಗ ನಮಗೆ ಪೇಯ್ನ್ ಕಡಿಮೆ ಆಗುತ್ತೆ, ರಿಲ್ಯಾಕ್ಸ್ ಆಗುತ್ತೆ, ಸ್ವೆಲ್ಲಿಂಗ್ ಎಲ್ಲ ಕಡಿಮೆ ಆಗುತ್ತೆ ಅಂತ ಹೇಳಿದ್ರು. ಸಾಧ್ಯವಾದಾಗ ನಾನು ಈ ಥರ ತುಂಬ ಪೇಯ್ನ್ ಬಂದುಬಿಟ್ಟಾಗ ಈ ಥರ ಪಾದನೆಲ್ಲ ಈ ಥರ ಅಲ್ಲಾಡಿಸ್ಬಿಟ್ಟು ಕಾಲು ಕೆಳಗೆ ಈ ಥರ ದಿಂಬನ್ನೆಲ್ಲ ಇಟ್ಕೊಂಡು ಸಪೋರ್ಟ್ ತೊಗೊಂಡು ಸ್ವಲ್ಪ ಹೈಟಾಗಿ ಮಲ್ಕೊಂಡಾಗ ಸ್ವಲ್ಪ ರಿಲ್ಯಾಕ್ಸೇಷನ್ ಅನಿಸುತ್ತೆ ಗೈಸ್. ನಿಜವಾಗ್ಲೂ ಇದೆಲ್ಲ ಇದೆಯಲ್ಲ, ಇದೊಂಥರ ಹಾರಿಬಲ್ ಕಂಡೀಷನ್ ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಇವತ್ತಿನ ಕ್ಲಾಸಲ್ಲಿ ನನ್ನನ್ನು ವಾಕಿಂಗ್ ಮಾಡಿಸಿದ್ರು. ನನ್ನ ನನ್ನ ವಾಕಿಂಗ್ ಸ್ಟೈಲ್ ನೀವೇನಾದರೂ ನೋಡಿಬಿಟ್ರೆ ಅಯ್ಯೋ ದೇವರೇ ಬಲ್ಲ ಅಂತ ಅಂತೀರ. Thank you.